ನನ್ನ ಮಗಳು ಗರ್ಭಿಣಿಯಾಗಿದ್ದರಿಂದ ಮನೆಯ ಕೆಲಸಗಳನ್ನು ಮಾಡಲು ಆಗದೆ ನನ್ನನ್ನು ತನ್ನ ಮನೆಗೆ ಕರೆಸಿಕೊಂಡಳು. ನಾನು ಮಗಳ ಮನೆಯಲ್ಲಿ ಮನೆ ಕೆಲಸ ಮಾಡಿ ತುಂಬಾ ದಣಿದಿದ್ದರಿಂದ ಮುದ್ದಿನ ಅಳಿಯ ನನ್ನ ಸೊಂಟ ಮಸಾಜ್ ಮಾಡಲು ಬಂದ. ನಂತರ ಆತ, ನನ್ನ ಹೆಂಡತಿ ಮಲಗಿದ್ದಾಳೆ, ಇವತ್ತು ನೀವು ಎಂದು ಪ್ರಾರಂಭಿಸಿದ ಕತೆ. ಸ್ನೇಹಿತರೆ, ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿ ಕತೆ ಕೇಳಿ. ನಾನು ಕುಸುಮ, ನನ್ನ ವಯಸ್ಸು 45, ನೋಡಲು ಸುಂದರವಾಗಿದ್ದೇನೆ. ರಸ್ತೆಯಲ್ಲಿ ಹೋಗುವಾಗ ಎಲ್ಲರೂ ನನ್ನನ್ನು ನೋಡಿ ಹಾಯ್ ಮೇಡನ್, ಹೇಗಿದ್ದೀರಾ ಎಂದು ವಿಚಾರಿಸುತ್ತಾರೆ. ಇದಕ್ಕೆಲ್ಲ ಎದ್ದು ಕಾಣುವ ಸೌಂದರ್ಯವೇ ಕಾರಣ ಎಂದರೆ ತಪ್ಪಾಗಲಾರದು. ನನ್ನ ಮಗಳಿಗೆ 22ನೇ ವಯಸ್ಸಿಗೆ ಮದುವೆಯಾಯಿತು. ಒಳ್ಳೆ ವರ, ನೋಡಲು ಬೆಳ್ಳಗೆ ಸುಂದರವಾಗಿದ್ದಾನೆ, ಸರ್ಕಾರಿ ನೌಕರಿ ಬೇರೆ ಇತ್ತು. ತಂದೆ ತಾಯಿಗೆ ಒಬ್ಬನೇ ಮಗ, ಹಾಗಾಗಿ ಸಂಬಂಧ ಒಪ್ಪಿಗೆಯಾಯಿತು. ನನಗೆ ಇದ್ದದ್ದು ಒಬ್ಬಳೇ ಮಗಳು, ಅವಳು ಭವ್ಯ. ಮನೆಯಲ್ಲಿ ಯಾವುದೇ ಮನೆ ಕೆಲಸ ಮಾಡದೆ ಮುದ್ದಾಗಿ ಬೆಳೆದವಳು. ಅವಳ ಮದುವೆ ಕೂಡ ಅದ್ದೂರಿಯಾಗಿ ನಡೆದು ಹೋಯಿತು. ಮದುವೆಯ ನಂತರ ಅವಳ ಜೀವನ ನಾವು ನಿರೀಕ್ಷಿಸಿದಂತೆ ಇರಲಿಲ್ಲ. ಭವ್ಯ ತನ್ನ ಗಂಡನನ್ನು ಚೆನ್ನಾಗಿ ನೋಡಿಕೊಂಡು ಸಂಸಾರ ಮಾಡಲು ತುಂಬಾ ಕಷ್ಟಪಡುತ್ತಾಳೆ ಎಂದು ತಿಳಿದಿರಲಿಲ್ಲ. ಮದುವೆಗೆ ಮುಂಚೆ ಅವಳಿಗೆ ಎಲ್ಲವನ್ನೂ ಅರ್ಥೈಸಿದ್ದೆ. ಅವಳು ನನ್ನ ಮಾತಿನಂತೆ ಗಂಡನ ಜೊತೆ ಹೊಂದಿಕೊಂಡು ಹೋಗುತ್ತಾಳೆ ಎಂದು ನಂಬಿದ್ದೆ. ಮದುವೆಯಾದ ಕೆಲವೇ ತಿಂಗಳಲ್ಲಿ ಗಂಡನಿಂದ ದೂರುಗಳು ಬರಲು ಆರಂಭವಾದವು. ಮೊದಮೊದಲು ಹೊಸಹುರುಪಿನಲ್ಲಿ ಅಳಿಯ ಹೆಂಡತಿಯ ಸೋಮಾರಿತನವನ್ನು ಸಹಿಸಿಕೊಂಡು ತಾನೇ ಮನೆಗೆಲಸಗಳನ್ನು ನೋಡಿಕೊಂಡು ಹೋಗುತ್ತಿದ್ದ. ಆದರೆ ಕೆಲಸದ ಒತ್ತಡ ಬಂದಾಗ ಹೆಂಡತಿಯ ಮೇಲೆ ಕೋಪಗೊಳ್ಳಲು ಆರಂಭಿಸಿದ. ಒಂದು ದಿನ ಅಳಿಯ ಮತ್ತು ಮಗಳ ಯೋಗ ಕ್ಷೇಮ ವಿಚಾರಿಸಲೆಂದು ನಾನು ಅವರ ಮನೆಗೆ ಹೋಗಿ 2 ದಿನಗಳ ಕಾಲ ಉಳಿದುಕೊಂಡು ವಾಪಸ್ಸು ಹೋಗಲು ತಯಾರಾದೆ. ಭವ್ಯ, ಹೋಗಬೇಡ ಅಮ್ಮ, ನನಗೆ ತುಂಬಾ ಆಯಾಸ ಆಗುತ್ತದೆ, ಇನ್ನೊಂದಿಷ್ಟು ದಿನ ಇಲ್ಲೇ ಇರು ಎಂದಳು. ಅವಳ ಮನೆಯಲ್ಲಿ 2 ದಿನ ಎಲ್ಲಾ ಕೆಲಸವನ್ನು ನಾನೇ ಮಾಡಿದ್ದೆ. ಅವಳ ಸೋಮಾರಿತನದಿಂದ ಎಲ್ಲಿ ಅಳಿಯ ಅವಳಿಂದ ದೂರವಾದರೆ ಎಂದು ಯೋಚಿಸಿದೆ. ನನಗೆ ಭಯವಾಯಿತು. ಇಷ್ಟು ದಿನ ಇದನ್ನು ಹೇಗೋ ಸಹಿಸಿಕೊಂಡಿದ್ದ ಅಳಿಯ ಒಂದು ದಿನ ಕೋಪಗೊಳ್ಳಬಹುದು ಎಂದು ಅನಿಸಿತು. ನಾನು ಮಗಳನ್ನು ಸರಿದಾರಿಗೆ ತರಲೇಬೇಕು ಎಂದು ಇನ್ನೂ ಕೆಲವು ದಿನಗಳು ಇಲ್ಲಿಯೇ ಉಳಿಯಲು ನಿರ್ಧರಿಸಿದೆ. ಸಂಜೆ ಅಳಿಯ ಆಫೀಸಿನಿಂದ ಮನೆಗೆ ಬಂದು ನನ್ನನ್ನು ನೋಡಿದ ತಕ್ಷಣ ಆಶ್ಚರ್ಯದಿಂದ, ಅತ್ತೆ ಹೋಗುತ್ತೇನೆ ಎಂದು ಹೇಳಿದ್ದೀರಾ, ಇನ್ನೂ ಹೋಗಿಲ್ವಾ ಎಂದು ಕೇಳಿದ. ನಾನು ಇಲ್ಲಿರುವುದು ನಿಮಗೆ ಇಷ್ಟವಿಲ್ಲವೇ ಎಂದು ಕೇಳಿದೆ. ಆಗ ಅವನು ನಿನ್ನೆ ಸಂಜೆ ಬೆಳಿಗ್ಗೆ ಹೋಗಬೇಕು ಎಂದು ತುಂಬಾ ಆತುರದಿಂದ ಇದ್ದ ಕಾರಣ ಕೇಳಿದೆ ಎಂದ. ನಿಮ್ಮನ್ನು ಮತ್ತೆ ನೋಡಿ ಖುಷಿಯಾಗ್ತಾ ಇದೆ, ನೀವು ಯಾವಾಗಲೂ ನಮ್ಮ ಜೊತೆಗೆ ಇರಬೇಕು, ನಮಗೂ ಅನುಕೂಲ ಆಗುತ್ತದೆ. ನೀವು ಮಾಡುವ ರುಚಿಕರವಾದ ಅಡುಗೆ ಊಟ ಮಾಡುತ್ತಾ ಇದ್ದರೆ ಜೀವನ ಸಾರ್ಥಕ ಎಂದು ಹೇಳಿದ. ನಂತರ ನಾನು ಕಾಫಿ ಮಾಡಲು ಕಿಚನ್ಗೆ ಹೋದೆ. ಮಗಳು ಮತ್ತು ಅಳಿಯ ತಮ್ಮ ಕೋಣೆಗೆ ಹೋದರು. ಹೀಗೆ ನಾನು ಆ ಮನೆಯಲ್ಲಿ ಇದ್ದರೆ ಅಳಿಯನಿಗೆ ಯಾವುದೇ ತೊಂದರೆ ಇಲ್ಲವೆಂದು ಅಲ್ಲಿಯೇ ಉಳಿದುಕೊಂಡೆ. ಮೊದಲೇ ನಾನು ಒಂಟಿಯಾಗಿದ್ದ ಕಾರಣ ಎಲ್ಲಿ ಇದ್ದರೂ ಸಮಸ್ಯೆ ಇರಲಿಲ್ಲ. ನಮ್ಮ ಮನೆಯ ಬಾಡಿಗೆ ಬರುತ್ತಿದ್ದರಿಂದ ನನ್ನ ಖರ್ಚು ವೆಚ್ಚಕ್ಕೆ ತೊಂದರೆ ಇರಲಿಲ್ಲ. ನಂತರ 4 ದಿನಗಳು ಕಳೆದವು. ಈ ಮಧ್ಯೆ ಅಳಿಯನನ್ನು ರಾತ್ರಿ ಹಾಲ್ನಲ್ಲಿ ನೋಡುತ್ತಿದ್ದೆ. ಮಗಳು ಮತ್ತು ಅಳಿಯನ ನಡುವೆ ಏನೋ ನಡೆಯುತ್ತಿರಬಹುದು ಎಂದು ಅನ್ನಿಸಿತು.
ನಾನು ಹಾಲ್ನಲ್ಲಿ ಮಲಗಿದ್ದ ಅಳಿಯನಿಗೆ ಹೋಗಿ ಹಾಲ್ನಲ್ಲಿ ಯಾಕೆ ಮಲಗುತ್ತಿದ್ದೀಯಾ ಎಂದು ಕೇಳಿದೆ. ಆತ ಏನು ಹೇಳದೆ ನನ್ನ ಕೈ ಹಿಡಿದು ಕೋಣೆಯ ಒಳಗೆ ಕರೆದುಕೊಂಡು ಹೋಗಿ, ಅತ್ತೆ ನಿಮ್ಮ ಮಗಳು ಎಷ್ಟು ಗಾಢ ನಿದ್ರೆಯಲ್ಲಿ ಇದ್ದಾಳೆ ನೋಡಿ, ಮದುವೆಯಾಗಿ ಕೇವಲ 5 ತಿಂಗಳುಗಳು ಆಗಿವೆ, ಆದರೆ ಇವಳು ಗಂಡನಿಗೆ ಸ್ವಲ್ಪವೂ ಸಮಯ ಕೊಡುತ್ತಿಲ್ಲ, ಇವಳಿಗೆ ನಿದ್ದೆಯೇ ಬಹಳ ಮುಖ್ಯವಾಗಿದೆ, ಆದ್ದರಿಂದ ನಾನು ಹಾಲ್ನಲ್ಲಿ ಮಲಗುತ್ತಿದ್ದೇನೆ ಎಂದು ಹೇಳಿದ. ಅಳಿಯನ ಈ ಮಾತುಗಳಿಂದ ನಾನು ಆಶ್ಚರ್ಯಗೊಂಡು ಅವನಿಗೆ, ನೀನು ಚಿಂತಿಸಬೇಡ, ನಾನು ಭವ್ಯಾಳಿಗೆ ಬಿಡಿಸಿ ಹೇಳುತ್ತೇನೆ ಎಂದು ಹೇಳಿದೆ. ಅಳಿಯ ಮತ್ತು ಮಗಳ ಸಂಬಂಧದ ಬಗ್ಗೆ ನನಗೆ ತಿಳಿದಿತ್ತು, ಆದ್ದರಿಂದ ಅವತ್ತು ನನ್ನ ನಿದ್ದೆ ಮಾಯವಾಗಿತ್ತು. ಅಳಿಯ ಆಫೀಸಿಗೆ ಹೋದ ನಂತರ ನಾನು ಭವ್ಯಾಳೊಂದಿಗೆ ಮಾತನಾಡಲು ಆರಂಭಿಸಿದೆ. ಮದುವೆಯಾದ ಗಂಡನ ಜೊತೆ ಹೇಗಿರಬೇಕು, ನೀನು ಸದಾಕಾಲ ನಿದ್ದೆ ಮಾಡುತ್ತಿದ್ದರೆ ನಿನ್ನ ಪತಿ ಹೇಗಿರಬೇಕು, ಆತನಿಗೆ ಆಯಾಸವಾಗುವುದಿಲ್ಲವೇ ಎಂದು ಕೇಳಿದೆ. ಅದಕ್ಕೆ ಅವಳು, ಅಮ್ಮ ನನ್ನ ನಿದ್ದೆಯ ಬಗ್ಗೆ ಮಾತನಾಡಬೇಡ, ನಾನು ಎಷ್ಟು ಬೇಕಾದರೂ ಮಲಗುತ್ತೇನೆ ಎಂದು ಹೇಳಿದಳು. ಅವಳಿಗೆ ತಾನು ಮಾಡುತ್ತಿರುವ ತಪ್ಪಿನ ಬಗ್ಗೆ ಅರಿವಿರಲಿಲ್ಲ. ನಾನು ಬಿಡಿಸಿ ಹೇಳಲು ಪ್ರಯತ್ನಿಸಿದೆ. ಆ ದಿನ ರಾತ್ರಿ ಅಳಿಯ ಹಾಲ್ನಲ್ಲಿ ಕಾಣಿಸಲೇ ಇಲ್ಲ. ನಾನು ಖುಷಿಯಾಗಿ ಅವರ ಮಧ್ಯ ಎಲ್ಲಾ ಸರಿ ಹೋಗಿರಬಹುದು ಎಂದುಕೊಂಡು ಕೋಣೆಯ ಹೊರಗಿಂದ ಇಣುಕಿ ನೋಡಿದೆ. ಅಳಿಯ ಎದ್ದು ನಿಂತಿದ್ದ, ಆದರೆ ಭವ್ಯ ಮಾತ್ರ ಮಲಗಿದ್ದಳು. ನಾನು ಹೇಳಿದ ಮಾತುಗಳಿಂದ ಅವಳಿಗೆ ಯಾವುದೇ ಪರಿಣಾಮ ಆಗಲಿಲ್ಲ. ನಾನು ಆ ಜಾಗದಿಂದ ಹೊರಟಿದ್ದೆ, ಆದರೆ ನೆಲದಲ್ಲಿ ನೀರು ಚೆಲ್ಲಿದ್ದರಿಂದ ಕಾಲು ಜಾರಿ ಬಿದ್ದುಬಿಟ್ಟೆ. ತಕ್ಷಣ ಅಳಿಯ ಬಂದು, ಅತ್ತೆ ಈ ಸಮಯದಲ್ಲಿ ನಮ್ಮ ಕೋಣೆಯ ಮುಂದೆ ನಿಮ್ಮ ಕೆಲಸವೇನು ಎಂದು ಕೇಳಿದ. ಬೆಳಿಗ್ಗೆ ನಾನು ಭವ್ಯಾಳಿಗೆ ಬುದ್ಧಿವಾದ ಹೇಳಿದ್ದೆ, ಆದರೆ ಅವಳು ಈಗಲೂ ಮತ್ತೆ ಮಲಗಿದ್ದಾಳೆ ಎಂದು ಉತ್ತರಿಸಿದೆ. ಆಗ ಆತ, ನೀವೆಷ್ಟು ತಿದ್ದಿದರೂ ಪ್ರಯೋಜನವಿಲ್ಲ ಬಿಡಿ, ನೀವು ಸುಮ್ಮನೆ ತೊಂದರೆ ತೆಗೆದುಕೊಳ್ಳಬೇಡಿ, ನೋಡಿ ಅವಳಿಂದ ನಿಮ್ಮ ಕಾಲಿಗೆ ಏಟಾದಂತೆ ಕಾಣುತ್ತಿದೆ ಎಂದು ಹೇಳಿದ. ನನಗೆ ಎದ್ದು ನಿಲ್ಲಲು ಬಾರದಂತೆ ಆಗಿದ್ದರಿಂದ ನನ್ನ ಒಂದು ಕೈಯನ್ನು ತನ್ನ ಭುಜದ ಮೇಲೆ, ಇನ್ನೊಂದು ಕೈಯನ್ನು ಸೊಂಟದ ಮೇಲೆ ಇಟ್ಟು ಎತ್ತಿಕೊಂಡು ನಾನು ಇದ್ದ ಕೋಣೆಯ ಒಳಗೆ ತಂದು ಕೂರಿಸಿ ನಂತರ ಕಾಲು ಒತ್ತಲು ಆರಂಭಿಸಿದ. ಅಳಿಯನ ಸ್ಪರ್ಶಕ್ಕೆ ನಾನು ನಾಚಿ ನೀರಾಗಿದ್ದು ಕೂಡ ಉಂಟು. ಆದರೆ ಆತ, ಅತ್ತೆ ನೀವು ನಾಚಿಕೆ ಪಡುವ ಅಗತ್ಯವಿಲ್ಲ ಎಂದ. ಅಳಿಯ ತುಂಬಾ ಮುಗ್ಧ ಸ್ವಭಾವದವನು, ಆದರೆ ನನಗೆ ಇದೆಲ್ಲ ಹೊಸದಾಗಿತ್ತು. ನಾನು ಬೇಡ ಎಂದು ಒಂದು ಮಾತು ಕೂಡ ಹೇಳಲಿಲ್ಲ. ಆದರೆ ನಿಧಾನಕ್ಕೆ ನನ್ನ ಮೊಣಕಾಲುಗಳವರೆಗೆ ನನ್ನ ಕಾಲುಗಳನ್ನು ಒತ್ತಲು ಪ್ರಾರಂಭಿಸಿದ. ಆ ಸಮಯದಲ್ಲಿ ಅಳಿಯನ ಕಣ್ಣುಗಳು ನನ್ನ ಮೇಲೆ ವಿಭಿನ್ನವಾಗಿ ನೋಡುತ್ತಿದ್ದವು. ನಿಧಾನವಾಗಿ ಅಳಿಯನ ಕಣ್ಣುಗಳು ನನ್ನನ್ನೇ ನೋಡುತ್ತಿದ್ದವು. ಆದರೆ ನನಗೆ ಅದರ ಅರಿವೇ ಇರಲಿಲ್ಲ. ನಿಧಾನಕ್ಕೆ, ಅತ್ತೆ ನಿಮ್ಮ ಮಗಳಿಗಿಂತ ನೀವು ಇನ್ನೂ ಸುಂದರವಾಗಿ ಮತ್ತು ಯೌವನದಿಂದ ಕಾಣುತ್ತಿದ್ದೀರಿ ಎಂದ. ಅಳಿಯನ ಮಾತನ್ನು ಕೇಳಿ ನಾನು ಪಿಸುನಗುತ್ತಾ ಸುಮ್ಮನಾದೆ. ಇದರ ನಂತರ ನಾನು ಭವ್ಯಾಳಿಗೆ ಮನೆಗೆಲಸಗಳನ್ನು ಕಲಿಸಿದೆ. ರವಿವಾರದ ದಿನ ನನ್ನ ಮಗಳು ತನ್ನ ಗೆಳತಿಯನ್ನು ಭೇಟಿಯಾಗುತ್ತೇನೆ ಎಂದು ಹೊರಗಡೆ ಹೋಗಿದ್ದಳು.
ಆಗ ಮಧ್ಯಾಹ್ನ ನಾನು ಅಳಿಯ ಸೇರಿ ಡೈನಿಂಗ್ ಟೇಬಲ್ನಲ್ಲಿ ಕುಳಿತು ಊಟ ಮಾಡುತ್ತಿದ್ದೆವು. ನಾನು ಸಾಂಬಾರ್ ಹಾಕಿಕೊಳ್ಳಲು ಬಾಗಿದೆ. ಆಗ ಆತ ಎದ್ದು ನಿಂತು ತಾನೇ ಸಾಂಬಾರ್ ಸರ್ವ್ ಮಾಡಿದ. ಆದರೆ ಆ ಸಮಯದಲ್ಲಿ ಆತನ ಒಂದು ಕಾಲು ನನ್ನ ಕಾಲುಗಳ ಮೇಲೆ ಇತ್ತು. ಆತನ ನೋಟ ಕೂಡ ನನ್ನ ಕಣ್ಣುಗಳನ್ನೇ ನೋಡುತ್ತಿತ್ತು. ಊಟದ ನಂತರ ನೀರು ಕುಡಿದು ಹೊಟ್ಟೆ ತುಂಬಿತು, ತುಂಬಾ thanks ಎಂದು ಹೇಳಿದೆ. ಆದರೆ ಅಳಿಯ ನನಗೆ ಇನ್ನಷ್ಟು ಊಟ ಮಾಡಲು ಒತ್ತಾಯಿಸಿ ನನ್ನೊಂದಿಗೆ ತುಂಬಾ ವಿಚಿತ್ರವಾಗಿ ವರ್ತಿಸಿದ. ಆದರೆ ನಾನು ಅವನನ್ನು ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಮನೆಯ ಮೇಲೆ ಖಾಲಿ ಇರುವ ಕೋಣೆಯನ್ನು ಬಾಡಿಗೆಗೆ ಕೊಡಬಹುದಲ್ವಾ ಎಂದು ಕೇಳಿದೆ. ಆದರೆ ಬಾಡಿಗೆ ಕೊಡೋದು ಬೇಡ ಅತ್ತೆ ಎಂದು ಹೇಳಿದ. ಮರುದಿನ ರಾತ್ರಿ ಅಳಿಯ ತುಂಬಾ ಮಿತಿಮೀರಿದ್ದ. ನನ್ನ ಕೋಣೆಗೆ ಬಂದು ಕೈ ಹಿಡಿದು ನನ್ನನ್ನು ತಮ್ಮ ಕೋಣೆಗೆ ಕರೆದುಕೊಂಡು ಹೋದ. ನಾನು ಇದನ್ನು ನೋಡಿ ತುಂಬಾ ಗಾಬರಿಗೊಂಡೆ. ಇದೇನೂ ನಡೆಯುತ್ತಿದೆ ಎಂದು ಅವನನ್ನ ಕೇಳಿದೆ. ಅಳಿಯ ನನ್ನ ಕೈಗೆ ನೈಟಿ ಡ್ರೆಸ್ ಕೊಟ್ಟು ಇದನ್ನು ಧರಿಸಿ ಬನ್ನಿ ಎಂದ. ಆತನ ಈ ಮಾತು ಕೇಳಿ ನಾನು ತುಂಬಾ ಆಶ್ಚರ್ಯಗೊಂಡೆ. ಏನಿದು? ನಾನು ನಿನ್ನ ಅತ್ತೆ ಕಣೋ ಎಂದು ಹೇಳಿದೆ. ಆದರೆ ಆತ, ಭವ್ಯ ಮಲಗಿದ್ದಾಳೆ, ನನ್ನ ಮನೆಯ ಉಳಿದ ಅಗತ್ಯಗಳನ್ನು ನೀವೇ ಪೂರೈಸಬೇಕು. ಈ ನೈಟಿಯನ್ನು ನಾನು ಭವ್ಯಾಗಾಗಿ ತಂದಿದ್ದೆ, ಆದರೆ ಅವಳು ಅದನ್ನು ಧರಿಸುತ್ತಿಲ್ಲ, ನೀನಾದರೂ ಈ ನೈಟಿ ಧರಿಸಿಕೊಂಡು ನನಗೆ ತೋರಿಸು ಎಂದು ಹೇಳಿದ. ಅಳಿಯನ ಈ ಮಾತಿನಿಂದ ನಾನು ತುಂಬಾ ನಾಚಿಕೆಗೆ ಒಳಗಾದೆ. ಸರಿ ಎಂದು ಅಲ್ಲಿಂದ ನನ್ನ ಕೋಣೆಗೆ ಬಂದೆ. ಮರುದಿನ ದಿವ್ಯಾಳ ಕೈಗೆ ನೈಟಿ ಕೊಟ್ಟು ಇಲ್ಲಿಂದ ಹೋಗುತ್ತಿದ್ದೇನೆ, ನೀನು ಬಲಾಗುವುದಿಲ್ಲ, ನಿನ್ನ ಯಜಮಾನ ರಾತ್ರಿ ಈ ನೈಟಿ ಕೊಟ್ಟಿದ್ದ ಎಂದು ಅವಳ ಕೈಗೆ ಕೊಟ್ಟು ನಿನ್ನಿಂದಾಗಿ ಅಳಿಯನ ಮಾತಿನಂತೆ ಕುಣಿಯಬೇಕಾಗಿದೆ, ನೀನು ನಿನ್ನ ಗಂಡನನ್ನು ಸಂತೋಷವಾಗಿಡಲು ಸಾಧ್ಯವಾಗದಿದ್ದರೆ ನಿನ್ನ ಜೀವನ ವ್ಯರ್ಥ ಎಂದು ಭವ್ಯಾಳಿಗೆ ಹೇಳಿದಾಗ ಅವಳು ಅಳಲು ಪ್ರಾರಂಭಿಸಿದಳು. ಅಮ್ಮ, ನೀನು ನನಗೆ ಒಳ್ಳೆಯದಾಗಲಿ ಎಂದು ಪ್ರಯತ್ನಿಸುತ್ತಿದ್ದೀಯಾ, ನನಗೆ ಎಲ್ಲವೂ ಅರ್ಥವಾಗುತ್ತಿದೆ, ಆದರೆ ನಾನು ಏನು ಮಾಡಲಿ? ರಾತ್ರಿ ನನಗೆ ಗಾಢ ನಿದ್ದೆ ಹೇಗೆ ಬರುತ್ತದೆ ಎಂದು ತಿಳಿಯುವುದೇ ಇಲ್ಲ. ಮದುವೆಯಾದ ನಂತರ ಇದ್ದಕ್ಕಿದ್ದಂತೆ ಇಂತಹ ನಿದ್ದೆ ಬರುತ್ತಿದೆ. ನಿನ್ನ ಅಳಿಯ ನನ್ನ ಬಗ್ಗೆ ಏನು ಹೇಳಿದ್ದಾನೋ ನನಗೆ ಗೊತ್ತಿಲ್ಲ, ಆದರೆ ಆತನಿಗೆ ನನ್ನ ಮೇಲೆ ಆಸಕ್ತಿ ಇಲ್ಲ ಎಂದು ಅನಿಸುತ್ತಿದೆ ಎಂದು ಹೇಳಿದಳು. ಆಗ ಭವ್ಯ ತನ್ನ ಗಂಡನ ಬಗ್ಗೆ ಸುಳ್ಳು ಹೇಳುತ್ತಿದ್ದಾಳೋ ಅಥವಾ ಅಳಿಯ ತನ್ನ ಹೆಂಡತಿಯ ಬಗ್ಗೆ ಸುಳ್ಳು ಹೇಳುತ್ತಿದ್ದಾನೋ ಎಂದು ನನಗೆ ಅರ್ಥವೇ ಆಗಲಿಲ್ಲ. ಆ ರಾತ್ರಿ ನಾನು ಭವ್ಯಾಳನ್ನು ನನ್ನ ಕೋಣೆಗೆ ಹೋಗಲು ಹೇಳಿ ನಾನು ಅವಳ ಜಾಗದಲ್ಲಿ ಮಲಗಿದೆ. ನನ್ನ ಮುಖದ ಮೇಲೆ ಹೊದಿಕೆಯನ್ನು ಎಳೆದುಕೊಂಡೆ. ಅಳಿಯ ಕೋಣೆಗೆ ಬಂದಾಗ ನಾನು ತುಂಬಾ ಗಾಬರಿಗೊಂಡೆ. ನನ್ನ ಕಾಲುಗಳಿಂದ ಹೊದಿಕೆ ಜಾರಿತು. ಆ ಸಮಯದಲ್ಲಿ ಅಳಿಯ ನನ್ನನ್ನು ಭವ್ಯ ಎಂದು ತಿಳಿದುಕೊಂಡಿದ್ದ. ನನ್ನ ಹತ್ತಿರ ಬಂದು ಕಾಲುಗಳ ಮೇಲೆ ಕೈಯಾಡಿಸಲು ಪ್ರಾರಂಭಿಸಿದ. ಆ ಸಮಯದಲ್ಲಿ ನನಗೆ ಏನೋ ವಿಚಿತ್ರ ಕಾದಿದೆ ಎಂದು ಅನಿಸಿತು. ಆದರೆ ಅದೇ ಸಮಯದಲ್ಲಿ ಬಾಗಿಲಿನ ಶಬ್ದದ ಜೊತೆಗೆ ಒಂದು ಹುಡುಗಿಯ ಧ್ವನಿ ಕೇಳಿಸಿತು. ಅಳಿಯ ನನ್ನ ಕಾಲುಗಳ ಮೇಲೆ ಕೈಯಾಡಿಸುತ್ತಿರುವುದನ್ನು ನೋಡಿದ ಆ ಹುಡುಗಿ, ಈಗ ನಿನಗೆ ಸೋಮಾರಿ ಹೆಂಡತಿ ಇಷ್ಟವಾಗಲು ಪ್ರಾರಂಭಿಸಿದಳೆ ಎಂದು ಕೇಳಿದಳು. ಅವಳ ಮಾತು ಕೇಳಿದ ನಂತರ ನನ್ನ ಕಾಲುಗಳಿಂದ ಕೈ ದೂರ ತೆಗೆದ.
ನಾನು ಹೊದಿಕೆಯ ಸಣ್ಣ ಬಿರುಕಿನಿಂದ ಎಲ್ಲವನ್ನೂ ನೋಡುತ್ತಿದ್ದೆ. ಒಬ್ಬಳು ಕೋಣೆಗೆ ಬಂದಿದ್ದಳು. ಅವಳು ಕೇವಲ ಕೋಣೆಗೆ ಮಾತ್ರ ಬಂದಿರಲಿಲ್ಲ, ಅಳಿಯನನ್ನು ತಬ್ಬಿಕೊಂಡಿದ್ದಳು. ಸ್ವಲ್ಪ ಸಮಯದ ನಂತರ ಇಬ್ಬರೂ ನನ್ನ ಹಾಸಿಗೆಯ ಮೇಲೆ ಬರುತ್ತಿರುವುದು ನನಗೆ ಕಂಡಿತು. ಆ ಹುಡುಗಿ ಅಳಿಯನಿಗೆ, ಸ್ವಲ್ಪ ತಾಳ್ಮೆಯಿಂದಿರು, ನಿನ್ನ ಹೆಂಡತಿ ಎಚ್ಚರಗೊಳ್ಳಬಹುದು ಎಂದಳು. ಆದರೆ ಅಳಿಯ, ಅವಳು ಬೆಳಿಗ್ಗೆಯವರೆಗೆ ಏಳಲ್ಲ, ಏಕೆಂದರೆ ನಾನು ಇಂದು ಕೂಡ ಮಾತ್ರೆ ಬೆರೆಸಿದ್ದೇನೆ ಎಂದ. ಆಗ ಆ ಹುಡುಗಿ, ನಿನ್ನ ಹೆಂಡತಿ ಮಲಗಿದ್ದಾಳೆ, ಆದರೆ ನಿನ್ನ ಅತ್ತೆಯನ್ನ ಏನು ಮಾಡ್ತೀಯಾ? ಅವರಿಂದ ನಮ್ಮ ಪ್ರತಿದಿನದ ಭೇಟಿಗೆ ಅಡ್ಡಿಯಾಗಿದೆ ಎಂದಳು. ಅದಕ್ಕೆ ಅಳಿಯ, ನಾನು ನನ್ನ ಅತ್ತೆಯೊಂದಿಗೆ ಇಷ್ಟವಿಲ್ಲದಿದ್ದರೂ ಆ ರೀತಿಯ ವರ್ತನೆ ಮಾಡುತ್ತಿದ್ದೇನೆ. ಆ ರೀತಿ ವರ್ತಿಸುವುದರಿಂದ ನಾಚಿಕೆಪಟ್ಟು ತಮ್ಮ ಮನೆಗೆ ಹೋಗುತ್ತಾರೆ ಎಂದು ಭಾವಿಸಿದ್ದೆ, ಆದರೆ ಇಲ್ಲಿಂದ ಹೋಗುತ್ತಿಲ್ಲ ಎಂದ. ಅವರಿಬ್ಬರ ಮಾತುಗಳನ್ನು ಕೇಳಿ ನಾನು ಆಶ್ಚರ್ಯಗೊಂಡೆ. ಅಳಿಯ ನನ್ನ ಮಗಳಿಗೆ ಮೋಸ ಮಾಡುತ್ತಿದ್ದ. ನಾನು ಹೊದಿಕೆಯಿಂದ ಹೊರಬಂದು ಇಬ್ಬರನ್ನೂ ನೋಡಿದೆ. ನನ್ನನ್ನು ನೋಡಿ ಅಳಿಯ ಆಶ್ಚರ್ಯಚಕಿತನಾದ. ನಾನು ನಿನ್ನನ್ನು ಒಳ್ಳೆಯ ಮನುಷ್ಯ ಎಂದು ತಿಳಿದುಕೊಂಡಿದ್ದೆ, ಆದರೆ ನೀನು ನನ್ನ ಮಗಳಿಗೆ ಮೋಸ ಮಾಡುತ್ತಿದ್ದೀಯಾ? ನಾನು ನಿನ್ನನ್ನು ಸುಲಭವಾಗಿ ಬಿಡುವುದಿಲ್ಲ ಎಂದು ಹೇಳಿದೆ. ಅದಕ್ಕೆ ಆ ಹುಡುಗಿ, ನಿನ್ನ ಹುಚ್ಚು ಮಗಳನ್ನು ಯಾವ ಪುರುಷ ತಾನೇ ಹತ್ತಿರಕ್ಕೆ ಬಿಟ್ಟುಕೊಳ್ಳುತ್ತಾನೆ ಎಂದು ನಗುತ್ತಾ ಕೇಳಿದಳು. ನೀನು ಎಲ್ಲವನ್ನೂ ನೋಡಿದ್ದೀಯಾ, ಈಗ ನಾವು ನಿನಗೆ ನಿನ್ನ ಮಗಳಿಗೆ ಗುಡ್ ಬೈ ಹೇಳುತ್ತಿದ್ದೇವೆ ಎಂದಳು. ಆದರೆ ಅಳಿಯ, ನಾನು ನಿನ್ನೊಂದಿಗೆ ಜೀವನ ಕಳೆಯಲು ಸಾಧ್ಯವಿಲ್ಲ ಕಣೆ, ನಿನ್ನಂತವಳ ಜೊತೆ ಕೇವಲ ಸಮಯ ಕಳೆಯುವುದು ಮಾತ್ರ ಸರಿ, ನಾನು ನನ್ನ ಹೆಂಡತಿಯನ್ನು ಬಿಟ್ಟುಬಿಡಲು ಸಾಧ್ಯವಿಲ್ಲ ಎಂದನು. ಆ ಸಮಯದಲ್ಲಿ ಅಳಿಯ ನನ್ನ ಮುಂದೆ ತುಂಬಾ ಒಳ್ಳೆಯವನಂತೆ ಕಾಣುತ್ತಿದ್ದ, ಆದರೆ ಅವನ ನಿಜವಾದ ಬಣ್ಣ ನನಗೆ ತಿಳಿದಿತ್ತು. ನನ್ನ ಮುಗ್ಧ ಮಗಳನ್ನು ಅಂತಹ ವ್ಯಕ್ತಿಯ ಬಳಿ ಇರಲು ಬಿಡಲಿಲ್ಲ. ನನ್ನ ಮಗಳ ಭವಿಷ್ಯವನ್ನು ಕಾಪಾಡಲು ಆ ಸಂಬಂಧವನ್ನು ಮುಗಿಸಲು ತೀರ್ಮಾನಿಸಿದೆ. ನಂತರ ನಾನು ಆ ದುಷ್ಟ ಮನುಷ್ಯನನ್ನು ಪೊಲೀಸರಿಗೆ ಒಪ್ಪಿಸಿದೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಯಾರು ಯಾವಾಗ ಎಲ್ಲಿ ಬೇಕಾದರೂ ಮೋಸ ಮಾಡುತ್ತಾರೆ. ಯಾರನ್ನು ನಂಬಬೇಕು ಎಂದು ಒಂದು ಬಾರಿ ಯೋಚಿಸಿ. ಯೋಚಿಸಿಯೇ ನಿರ್ಧಾರ ತೆಗೆದುಕೊಳ್ಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಮತ್ತೊಂದು ಸುಂದರವಾದ ಕಥೆಯಲ್ಲಿ ಬರುತ್ತೇನೆ. ನಮಸ್ಕಾರಗಳು.